ಗುರು, ನೀವು ಕೂಡ ಡೈಲಿ ತುಂಬಾ ಜಾಸ್ತಿ ನೀರನ್ನ ಕುಡಿತಾ ಇದ್ದೀರಾ, ಹಂಗಂದ್ರೆ ನೀವು ಕೂಡ ತುಂಬಾ ಡೇಂಜರ್ ಇದ್ದೀರಾ. ಈ ವಿಡಿಯೋನ ಪೂರ್ತಿ ನೋಡಿ, ಕಂಪ್ಲೀಟ್ ಆಗಿ ಹೇಳಿ ಅರ್ಥ ಮಾಡಿಸ್ತೀನಿ. ಎಲ್ರು ಹೇಳ್ತಾರೆ ನೀರೇ ನಮ್ಮ ಜೀವನ ಅಂತ. ಹೌದು ಗುರು, ಸರಿನೇ. ನೀರನ್ನ ಜಾಸ್ತಿ ಕುಡಿದ್ರು ಪ್ರಾಬ್ಲಮ್ಮು, ತುಂಬಾ ಕಡಿಮೆ ಕುಡಿದ್ರು ಪ್ರಾಬ್ಲಮ್. ನೀವು ದಿನಕ್ಕೆ ಎಷ್ಟು ನೀರು ಕುಡಿತೀರಾ, ಯಾವಾಗ ಕುಡಿತೀರಾ, ಅದನ್ನ ತಪ್ಪಾಗಿ ಮಾಡಿದ್ರೆ, ತಪ್ಪಾಗಿ ಕುಡಿದ್ರೆ ನಿಮ್ಮ ಬಾಡಿ ಅದನ್ನ ಪ್ರೊಟೆಸ್ಟ್ ಮಾಡುತ್ತೆ. ಆದ್ರೆ ಟೆನ್ಷನ್ ಬೇಡ, ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೆ ಕ್ಲಿಯರ್ ಆಗಿ ಗೊತ್ತಾಗತ್ತೆ. ಇವಾಗ ಫಸ್ಟ್ ನೋಡೋಣ, ಹೆಚ್ಚು ನೀರನ್ನ ಕುಡಿದ್ರೆ, ಅತಿ ಜಾಸ್ತಿ ನೀರನ್ನ ಕುಡಿದ್ರೆ ಏನೇನೆಲ್ಲ ಪ್ರಾಬ್ಲಮ್ ಆಗತ್ತೆ ಅಂತ. ನೀವು ಕೇಳಿರ್ತೀರಾ ವಾಟರ್ ಓವರ್ ಡೋಸ್. ಹೌದು, ಇದು ಖಂಡಿತ ಪಾಸಿಬಲ್. ಇಮ್ಯಾಜಿನ್ ಮಾಡ್ಕೊಳ್ಳಿ, ನೀವು ದಿನಕ್ಕೆ 5 ಲೀಟರ್ ನೀರು ಕುಡಿತೀರಾ, ಆದ್ರೆ ನೀವು ಥಿಂಕ್ ಮಾಡ್ತಾ ಇರ್ತೀರಾ ನಾವು ಹೆಲ್ದಿ ಆಗಿದ್ದೀವಿ ಅಂತ. ಆದ್ರೆ ಆಕ್ಚುಯಲ್ ಆಗಿ ಹೇಳ್ಬೇಕು ಅಂತಂದ್ರೆ ಅದು ಓವರ್ ಹೈಡ್ರೇಷನ್. ನಿಮ್ಮ ಬಾಡಿ ಒಳಗಿನ ಸೋಡಿಯಂ ಲೆವೆಲ್ ಡೌನ್ ಆಗುತ್ತೆ, ಡಿಸಿನೆಸ್, ಹೆಡ್ ಏಕ್ ಮತ್ತೆ ವಾಮಿಟಿಂಗ್ ಎಲ್ಲ ಆಗುತ್ತೆ. ನನ್ನ ಫ್ರೆಂಡ್ ಒಬ್ಬ ನನ್ನ ಜೊತೆ ಜಿಮ್ಮಿಗೆ ಬರ್ತಾ ಇದ್ದ. ಅವನು ವರ್ಕೌಟ್ ಮುಗಿಸಿದ ತಕ್ಷಣ 2 ಲೀಟರ್ ಘಟ ಘಟ ಕುಡಿದ್ ಮುಗಿಸ್ತಾ ಇದ್ದ. ಕುಡಿದ್ ಮುಗಿಸಿದ 15 ನಿಮಿಷಕ್ಕೆ ಬಾತ್ರೂಮ್ಗೆ ಟ್ರಿಪ್ ಸ್ಟಾರ್ಟ್ ಮಾಡ್ತಾ ಇದ್ದ. ಅದೇ ತರ ನೀವು ರಾತ್ರಿ ಊಟಕ್ಕೆ ಮುಂಚೆ 1 ಲೀಟರ್ ನೀರೇನಾದ್ರೂ ಕುಡಿದ್ರೆ ರಾತ್ರಿ ಫುಲ್ಲು ಮಲಗಕ್ ಬಿಡಲ್ಲ, ಬಾತ್ರೂಮ್ಗೆ ಬರೀ ಟ್ರಿಪ್ ಹೊಡೆಯೋದೇ ಆಗತ್ತೆ. ಆವಾಗ ನಿಮ್ಮ ನಿದ್ದೆಗೆ ತುಂಬಾ ಡಿಸ್ಟರ್ಬೆನ್ಸ್ ಆಗುತ್ತೆ, ಮತ್ತೆ ಸ್ವೆಲ್ಲಿಂಗ್ ಕೂಡ ಆಗ್ಬೋದು. ನೀರು ಕುಡಿಯೋದು ತಪ್ಪಲ್ಲ ಗುರು, ಬಟ್ ಸರಿಯಾದ ಸಮಯಕ್ಕೆ ಸರಿಯಾದ ಪ್ರಮಾಣದಲ್ಲಿ ಕುಡಿದ್ರೆ ನಮ್ಮ ಹೆಲ್ತ್ಗೆ ತುಂಬಾ ಬೆನಿಫಿಟ್ಸ್ ಇದಾವೆ, ತುಂಬಾನೇ ಒಳ್ಳೇದು. ಇನ್ನ ಕಡಿಮೆ ನೀರು ಕುಡಿಯೋದ್ರಿಂದ ಏನೇನಾಗುತ್ತೆ ನೋಡೋಣ. ಹೆಚ್ಚು ನೀರು ಕುಡಿಯೋದ್ರ ಆಪೋಸಿಟ್ ಕಡಿಮೆ ನೀರು ಕುಡಿಯೋದು. ಬೆಳಗ್ಗೆ ಕಾಫಿ, ಮಧ್ಯಾಹ್ನ ಟೀ, ಸಂಜೆ ಜ್ಯೂಸ್, ಬಟ್ ವಾಟರ್ ಝೀರೋ. ಏನಾಗತ್ತೆ? ಬರೀ ಟೀ ಕಾಫಿ ಜ್ಯೂಸ್ ಕುಡ್ಕೊಂಡು ನೀರೇ ಕುಡಿತಾ ಇಲ್ಲ ಅಂತಂದ್ರೆ ಏನಾಗತ್ತೆ? ಡಿಹೈಡ್ರೇಷನ್ ಸ್ಟಾರ್ಟ್ ಆಗುತ್ತೆ. ಸಿಂಪ್ಟಮ್ಸ್ ಏನೇನಾಗುತ್ತೆ? ತಲೆನೋವು ಶುರು ಆಗುತ್ತೆ, tiredness ಆಗುತ್ತೆ, ತುಂಬಾ ಸುಸ್ತಾಗತ್ತೆ, ಡಿಸಿನೆಸ್ ಬರುತ್ತೆ, ಡ್ರೈ ಲಿಪ್ಸ್, ನಿಮ್ಮ ತುಟಿ ಒಣಗುತ್ತೆ, ಮತ್ತೆ ಡಲ್ನೆಸ್, ತುಂಬಾನೇ ತುಂಬಾ ಬೇಜಾರಾಗಿ ಏನೋ ಒಂಥರ ಮೂಡೆ ಇಲ್ದೇ ಇರೋ ತರ ಕೂತ್ಕೊಂಡಿರ್ತೀರಾ. ಅದಷ್ಟೇ ಅಲ್ಲ, ಕಿಡ್ನಿ ಸ್ಟೋನ್ ಆಗೋ ಚಾನ್ಸಸ್ ಕೂಡ ಇರುತ್ತೆ, ಮತ್ತೆ ಯೂರಿನ್ ಡಾರ್ಕ್ ಆಗುತ್ತೆ. ನೀವು ನಿಮ್ಮ ಬಾಡಿ ಸಿಗ್ನಲ್ ಅನ್ನ ಇಗ್ನೋರ್ ಮಾಡಿದ್ರೆ ನಿಮ್ಮ ಬಾಡಿ ನಿಮಗೆ ಒಂದಲ್ಲ ಒಂದು ದಿನ ಶಾಕ್ ಕೊಡುತ್ತೆ. ಸೈನ್ಸ್ ಏನ್ ಹೇಳುತ್ತೆ ಗೊತ್ತಾ? ಬರೀ 1 ರಿಂದ 2% ಡಿಹೈಡ್ರೇಷನ್ ಆದ್ರೆ ಸಾಕು, ನಿಮ್ಮ ಫೋಕಸ್, ನಿಮ್ಮ ಮೂಡು, ನಿಮ್ಮ ಎನರ್ಜಿ ಎಲ್ಲದೂ ಕೂಡ ಆಟೋಮೆಟಿಕ್ ಆಗಿ ಡೌನ್ ಆಗುತ್ತೆ. ಸೊ ಕಡಿಮೆ ನೀರು ಕುಡಿಯೋದು ಕೂಡ ತುಂಬಾ ಅಂದ್ರೆ ತುಂಬಾ ಡೇಂಜರಸ್. ಇನ್ನ ಸರಿಯಾದ ಪ್ರಮಾಣದಲ್ಲಿ ಕರೆಕ್ಟ್ ಆಗಿ ನೀರನ್ನ ಕುಡಿಯೋದು ಹೆಂಗೆ? ಸಿಂಪಲ್, ನಿಮ್ಮ ಜೆಡಿ ಫಾರ್ಮುಲಾ. ಮಾರ್ನಿಂಗ್ ಬೆಳಗ್ಗೆ ಎದ್ದ ತಕ್ಷಣ 1 ಗ್ಲಾಸ್ ನೀರು, ಮತ್ತೆ ನೀವು ತಿಂಡಿ ತಿನ್ನೋಕು ಮುಂಚೆ 1 ಗ್ಲಾಸ್ ನೀರು, ಮಧ್ಯಾಹ್ನ 2 ರಿಂದ 3 ಗ್ಲಾಸ್, 4 ಗ್ಲಾಸ್ ನೀರು, ಮತ್ತೆ ರಾತ್ರಿ ಊಟಕ್ಕೆ ಒಂದೇ ಒಂದು ಗ್ಲಾಸ್ ಸಾಕು. ಒಟ್ಟಾರೆ ನಿಮ್ಮ ಕೈಲಾದಷ್ಟು 3 ರಿಂದ 5 ಲೀಟರ್ ಒಳಗಡೆ ನೀವು ನೀರನ್ನ ಕುಡಿಬೇಕು. ನೀವು ಒಂದು ಬಾಟಲ್ ತಗೊಳ್ಳಿ, ಆ ಬಾಟಲ್ ಮೇಲೆ ಮಾರ್ಕ್ ಮಾಡ್ಕೊಳ್ಳಿ, 9 ಗಂಟೆಗೆ, 11 ಗಂಟೆಗೆ, ಆಮೇಲೆ 1 ಗಂಟೆಗೆ, ಆಮೇಲೆ 3 ಗಂಟೆಗೆ, ಈ ತರ ಮಾರ್ಕ್ ಮಾಡ್ಕೊಂಡು ಮಾರ್ಕ್ ಮಾಡ್ಕೊಂಡು ನೀರು ಕುಡೀರಿ. ಅಥವಾ ಪ್ಲೇ ಸ್ಟೋರ್ ಅಲ್ಲಿ ಕೂಡ ತುಂಬಾ ಅಂದ್ರೆ ತುಂಬಾ ಅಪ್ಲಿಕೇಶನ್ಗಳಿದೆ ನಿಮ್ಮ ವಾಟರ್ ಅನ್ನ ಟ್ರ್ಯಾಕ್ ಮಾಡೋದಿಕ್ಕೆ. ಅದು ನಿಮಗೆ ರಿಮೈಂಡ್ ಮಾಡುತ್ತೆ ನೀವು 1 ಅವರ್ಗೆ ಒಂದ್ಸರಿ ನೀರು ಕುಡಿಬೇಕು ಅಂತ.
ಒಟ್ಟಾರೆ ನಿಮಗೆ ಸಿಂಪಲ್ ಆಗಿ ಹೇಳಬೇಕು ಅಂತಂದ್ರೆ 1 ಲೀಟರ್ ಅನ್ನ ಒಂದೇ ಸರಿ ಗುಳುಮ್ ಅಂತ ಕುಡಿಯೋದ್ರ ಬದಲು ಅದನ್ನ ಡಿವೈಡ್ ಮಾಡ್ಕೊಂಡು ಸಿಪ್ ಸಿಪ್ ವೈಸ್ ಕುಡ್ಕೊಂಡು ಹೋದ್ರೆ ನಿಮ್ಮ ಹೆಲ್ತ್ಗೂ ಕೂಡ ಒಳ್ಳೇದು. ಯಾಕಂದ್ರೆ ನೀವು ಕುಡಿಯುವಂತ ನೀರಿದೆಯಲ್ಲ ಗುರು, ನೀವು 1 ಲೀಟರ್ ಅನ್ನ ಒಂದೇ ಸರಿ ನೀವು ಕುಡಿದ್ರಿ ಅಂತ ಅಂದ್ರೂ ಕೂಡ ನಿಮ್ಮ ಬಾಡಿ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಯೂಸ್ ಮಾಡ್ಕೊಳ್ಳುತ್ತೆ, ಮಿಕ್ಕಿದ್ದನ್ನೆಲ್ಲ ಯೂರಿನ್ ಅಲ್ಲಿ ಪಾಸ್ ಮಾಡ್ಬಿಡುತ್ತೆ. ಆದ್ರೆ ನೀವು ಸಿಂಪಲ್ ಆಗಿ ಸಿಪ್ ಸಿಪ್ ಸ್ವಲ್ಪ ಸ್ವಲ್ಪನೇ ಕುಡಿತಾ ಹೋದ್ರೆ ನಿಮ್ಮ ಬಾಡಿಗೆ ಕರೆಕ್ಟ್ ಆಗಿ ಅದು ಯೂಸ್ ಆಗತ್ತೆ. ಇನ್ನು ತುಂಬಾ ಜನ ಹೇಳ್ತಾರೆ ಬೆಳ್ ಬೆಳಿಗ್ಗೆ ಎದ್ದ ತಕ್ಷಣ 1 ಲೀಟರ್ ನೀರು ಕುಡಿದು ಬಿಡಬೇಕು, ಸ್ಕಿನ್ನು ಗ್ಲೋ ಆಗುತ್ತೆ, ವೆಯ್ಟ್ ಲಾಸ್ ಆಗುತ್ತೆ ಅಂತ. ಹೌದು, ಅದೊಂದು ಹೆಲ್ಪ್ ಅಷ್ಟೇನೆ. ಅಂದ್ರೆ ಇವಾಗ 100% ಅಲ್ಲಿ 1% ನಿಮಗೆ ಒಂದು ಸೈಡ್ ಸಪೋರ್ಟ್ ಸಿಗುತ್ತೆ ನಿಮ್ಮ ಸ್ಕಿನ್ ಗ್ಲೋ ಆಗೋದಕ್ಕೆ, ನಿಮ್ಮ ವೆಯ್ಟ್ ಲಾಸ್ ಆಗೋದಕ್ಕೆ. ಆದ್ರೆ ಎದ್ದ ತಕ್ಷಣ ಒಂದೇ ಸರಿ 1 ಲೀಟರ್ ಬೇಡ, ಒಂದು ಗ್ಲಾಸ್ ಕುಡೀರಿ ಸಾಕು. ಇನ್ 1 ಅವರ್ ಬಿಟ್ಟು ಇನ್ನೊಂದು ಗ್ಲಾಸ್ ಕುಡೀರಿ. ಮತ್ತೆ ತುಂಬಾ ಜನ ಹೇಳ್ತಾರೆ ಕ್ಲಿಯರ್ ಯೂರಿನ್ ಇದ್ರೆ ನಿಮ್ಮ ಬಾಡಿ ಪರ್ಫೆಕ್ಟ್ ಹೈಡ್ರೇಟ್ ಆಗಿದೆ ಅಂತ. ಇದು ಶುದ್ಧ ತಪ್ಪು. Actually your urine colours depends on your diet and vitamins ಕೂಡ. ಇನ್ನು ತುಂಬಾ ಜನ ಹೇಳ್ತಾರೆ ನೀವು ಜಾಸ್ತಿ ನೀರನ್ನ ಕುಡಿದ್ರೆ, ಹೆಚ್ಚು ನೀರನ್ನ ಕುಡಿದ್ರೆ ವೆಯ್ಟ್ ಲಾಸ್ ಆಗುತ್ತೆ ಅಂತ. ಅಲ್ಲ ಗುರು, ವೆಯ್ಟ್ ಲಾಸ್ ಆಗೋದಿಕ್ಕೂ ನೀವು ನೀರ್ ಕುಡಿಯೋದಕ್ಕೂ ಏನ್ ಸಂಬಂಧ? ನೀರನ್ನ ಕುಡಿಯೋದ್ರಿಂದ ಒಳಗಡೆ ಕರೆಕ್ಟ್ ಆಗಿ ಡೈಜೆಷನ್ ಆಗುತ್ತೆ, ನೀವು ತಿಂದಿರೋ ಫುಡ್ ಅಲ್ಲಿರೋ ಪ್ರೋಟೀನ್ ಕರೆಕ್ಟ್ ಆಗಿ ಬಾಡಿ ಫುಲ್ ಸಪ್ಲೈ ಆಗುತ್ತೆ, ನೀಟಾಗಿ ಡೈಜೆಸ್ಟ್ ಆಗಿ ಬೆಳಗ್ಗೆ ಎದ್ದು ಎಲ್ಲ ಕ್ಲಿಯರ್ ಆಗುತ್ತೆ. ಅಷ್ಟು ಬಿಟ್ರೆ ಬಾಡಿ ಸಣ್ಣ ಆಗತ್ತೆ ಅಂತಂದ್ರೆ ಸುಳ್ಳು. ಅದೇನ್ ದೊಡ್ಡ ಪವಾಡನಾ ಗುರು, ನೀರನ್ನ ಕುಡಿದ್ರೆ ಸಣ್ಣ ಆಗ್ತೀವಿ ಅನ್ನಕ್ಕೆ? ಸೊ ಎಲ್ಲರೂ ಹೇಳಿದ್ದನ್ನ ಕಣ್ಮುಚ್ಕೊಂಡು ಫಾಲೋ ಮಾಡಬೇಡಿ. ಎಲ್ಲ ವಿಡಿಯೋಗಳಲ್ಲಿ ಹೇಳುವಂತಹ ಹ್ಯಾಕ್ಸ್ ಗಳು ವರ್ಕ್ ಆಗಲ್ಲ. ನಿಮ್ಮ ಬಾಡಿ ಸಿಗ್ನಲ್ ಏನ್ ಹೇಳುತ್ತೆ ಅದನ್ನ ಕೇಳಿ ಮುಂದುವರಿರಿ. ಸೊ ಫೈನಲಿ ನನ್ನ ಕಡೆಯಿಂದ ನಿಮ್ಗೆ ಟಿಪ್ಸ್ ಏನಪ್ಪಾ ಅಂದ್ರೆ, ಯಾವಾಗ್ಲೂ ನಿಮ್ಮ ಹತ್ತಿರದಲ್ಲಿ ನೀರನ್ನ ಇಟ್ಕೊಂಡಿರಿ. ಮತ್ತೆ ತುಂಬಾ ಬಾಯಾರಿಕೆ ಆಗೋಕ್ಕೂ ಮುಂಚೆ ನೀರನ್ನ ಸ್ವಲ್ಪ ಕುಡೀರಿ. ನೀವು ಏನಾದ್ರೂ ಊಟ ತಿಂಡಿಯನ್ನ ತಿನ್ಬೇಕಾದ್ರೆ ಹೆಚ್ಚು ನೀರನ್ನ ಕುಡಿಯೋದನ್ನ ಅವಾಯ್ಡ್ ಮಾಡಿ. ನೀವು ವರ್ಕೌಟ್ ಮಾಡಿದ್ಮೇಲೆ ಹೆಚ್ಚು ನೀರನ್ನ ಕುಡಿಬೇಕು ಅಂತ ಅನ್ಸಿದ್ರೆ ಕೋಕೋನಟ್ ವಾಟರ್, ಎಳ್ನೀರು ತುಂಬಾ ಒಳ್ಳೇದು. ಸೊ ತುಂಬಾ ನೀರು ಕುಡಿಯೋದು ತುಂಬಾ ಕೆಟ್ಟದ್ದು, ತುಂಬಾ ಕಡಿಮೆ ನೀರು ಕುಡಿಯೋದು ಕೂಡ ತುಂಬಾ ಕೆಟ್ಟದ್ದು. ಸಿಂಪಲ್ ಸೊಲ್ಯೂಷನ್ ಏನು ಅಂತಂದ್ರೆ ನಿಮ್ಮ ಬಾಡಿಯನ್ನ ಕೇಳಿ ಸಿಂಪಲ್ ಆಗಿ ಸ್ವಲ್ಪ ಸ್ವಲ್ಪ ಸಿಪ್ ಮಾಡಿ ನೀರನ್ನ ಕುಡಿಯೋದ್ರಲ್ಲಿ ಬ್ಯಾಲೆನ್ಸ್ ಅನ್ನ ಮೇಂಟೈನ್ ಮಾಡಿ. ರಿಮೆಂಬರ್, ನೆನ್ಪಿಟ್ಕೊಳ್ಳಿ JD formula, water is life but balance is smart life. ಅಷ್ಟೇ ಮ್ಯಾಟ್ರು. ಇಷ್ಟ ಆಗಿದ್ರೆ ಒಡ್ಡಿ ಊರು ಒಂದು ಲೈಕು, ಹಾಗೆ ತುಂಬಾ ಜನಕ್ಕೆ ಶೇರ್ ಮಾಡಿ. ಮತ್ತೆ ಇದೇ ರೀತಿ ಹೆಚ್ಚಿನ ವಿಡಿಯೋಗಳನ್ನ ನೋಡೋದಕ್ಕೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಕೊಟ್ಟವ್ರೆ, ಹೊಡ್ಕಳಿ. ಹಂಗೆ ಪಕ್ಕದಲ್ಲಿ ಗಂಟೆನೂ ಕೂಡ ಕೊಟ್ಟವ್ರೆ, ಹೊಡ್ಕಳಿ. ನೆಕ್ಸ್ಟ್ ಟೈಮ್ ನಾನು ವಿಡಿಯೋ ಬಿಟ್ಟಾಗ ನಿಮಗೆ ಫಸ್ಟ್ ಟೈಮ್ ನೋಟಿಫಿಕೇಶನ್ ಬರುತ್ತೆ. ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ಸಿಗ್ತೀನಿ. ಸಿಗೋಣ, ಬಾಯ್ ಬಾಯ್.